ಇಂದು ಸದನದಲ್ಲಿ ಗ್ಯಾರಂಟಿ ಸದ್ದು. ಗೃಹಲಕ್ಷ್ಮಿ ಹಣ ಬಾಕಿ ಬಗ್ಗೆ ವಿಪಕ್ಷಗಳಿಂದ ಪ್ರಶ್ನೆ ಸಾಧ್ಯತೆ. ಯಜಮಾನಿಯರ ಅಕೌಂಟ್ಗೆ ಬಂದಿಲ್ಲ 2 ತಿಂಗಳ ದುಡ್ಡು. ಅಧಿವೇಶನದ ವೇಳೆ ಸರ್ಕಾರಕ್ಕೆ ಪ್ರತಿಭಟನೆ ಬಿಸಿ. 7ನೇ ದಿನವೂ 13 ಸಂಘಟನೆಗಳಿಂದ ಪ್ರೊಟೆಸ್ಟ್. ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯ. ರಾಜ್ಯಾದ್ಯಂತ ಶೀತ ವಾತಾವರಣ. ರಾಜಧಾನಿ ಬೆಂಗಳೂರು ಗಡ ಗಡ. ಮೈ ಕೊರೆಯುವ ಚಳಿಗೆ ಕಂಗಾಲಾದ ಜನರು. ದೆಹಲಿಯಲ್ಲಿ ವಿಮಾನ ಹಾರಾಟಕ್ಕೆ ಮಂಜಿನ ಕಂಟಕ. ನಿನ್ನೆ ಒಂದೇ ದಿನ 228 ವಿಮಾನಗಳು ಕ್ಯಾನ್ಸಲ್. ಇವತ್ತು ಕೂಡ ವಿಮಾನ ಹಾರಾಟಕ್ಕೆ ಅಡಚಣೆ ಆಗುವ ಸಾಧ್ಯತೆ. ಜೋರ್ಡಾನ್ ಪ್ರವಾಸದಲ್ಲಿ ಪ್ರಧಾನಿ ಮೋದಿ ಕಿಂಗ್ ಅಬ್ದುಲ್ಲಾ ಜೊತೆ ಮಹತ್ವದ ಮಾತುಕತೆ. ಭಯೋತ್ಪಾದನೆ ವಿರುದ್ಧ ಗಟ್ಟಿ ಸಂದೇಶ ರವಾನಿಸಿದ ಉಭಯ ನಾಯಕರು.